Sir all over Karnataka sir.
All
ಕರ್ನಾಟಕದ ಕಡೆ ಮನೆ ನಿಮ್ದಾಗಿದ್ರು ಕೂಡ ಕರ್ನಾಟಕದ ಆಧಾರ್ ಕಾರ್ಡ್ ಇದ್ರೆ ಸಾಕು ಸರ್, ಖಂಡಿತ ಮಾಡಿ. ಬರೀ ಅರವತ್ ಸಾವಿರ ಓಡಿರುವಂತ ಗಾಡಿ, ನಾಲ್ಕು ಕಡೆ ಅಲ್ದಿರ ನಲ್ವತ್ತು ಕಡೆ ಚೆಕ್ ಮಾಡ್ಕೊಳ್ಳಿ. ಬರೇ ನಾಲ್ಕು ಲಕ್ಷ ನಲವತ್ತೈದು ಸಾವಿರ ಗಾಡಿ ಕೊಡ್ತೀನಿ. ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಟ್ಟು ಗಾಡಿ ತಗೊಂಡು ಹೋಗ್ಬೋದು ಸರ್.
ಓಕೆ, ಗಾಡಿ ಕೂಡ ತುಂಬಾ ಡೌನ್ ಪೇಮೆಂಟ್ ಇದಕ್ಕೆ ಬರೀ ನಲವತ್ತೈದು ಸಾವಿರ ರೂಪಾಯಿ.
ಇದೆ ಸರ್. ನಲವತ್ತೈದು ಸಾವಿರ ತರ ಕೇಳಿ sir. Forty five thousand sir, two wheeler down payment ತಗೊಂಡ್ಬರ್ಲಿ, ಗಾಡಿ ತಗೊಂಡ್ ಹೋಗ್ತಾ ಇರ್ಲಿ ಸರ್.
ಬೈಕ್ ಬೆಲೆಯಲ್ಲಿ ಡೌನ್ ಪೇಮೆಂಟ್ ಮಾಡಿ ಈ ಈ car ಕೂಡ ನೀವು ಪಡ್ಕೊಳ್ಳಿ.
ಪ್ರೊಫೈಲ್ ಚೆನ್ನಾಗಿರ್ಲಿ ಸರ್.
ಒಂದು ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು.
ಶೋರೂಮ್ ವಿಶೇಷ ಇಷ್ಟೇ ಸರ್. ನಾವು ನೋಡಿ ಸರ್, ಬೇರೆ ಶೋರೂಮ್ ಅಲ್ಲಿ ನಾವು ಆಮ್ ಕೊಡ್ತೀವಿ, ಊಫರ್ ಕೊಡ್ತೀವಿ, ಫುಲ್ ಟ್ಯಾಂಕ್ ಡೀಸೆಲ್ ಕೊಡ್ತೀವಿ, ವಿತೌಟ್ ಕಮಿಷನ್ ಕೊಡ್ತೀವಿ ಸರ್. ನಾನು ಆ ತರ ಏನು ಬ- ಪೊಳ್ಳಾದ ಆಫರ್ ನಾನು ಕೊಡಲ್ಲ ಸರ್. ನಿಮ್ಗೆ ಒರಿಜಿನಲ್ ಗಾಡಿ ಕೊಡ್ತೀನಿ, ಕಡಿಮೆ ಬೆಲೆಯಲ್ಲಿ ಗಾಡಿ ಕೊಡ್ತೀನಿ ಸರ್.
ಹೌದು
ಕೊಡ್ತೀನಿ. ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ತರಲಿ ಸರ್.
ಸರ್, ಬರೀ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ತರಲಿ, ಈಸಿಯಾಗಿ ತಗೊಂಡೋಗ್ಲಿ ಸರ್.
ಓಕೆ ಸರ್, ನೆಕ್ಸ್ಟ್.
ನಾಲ್ಕಲ್ದಿರೆ ನಲವತ್ತು ಶೋರೂಮ್ ನ ಚೆಕ್ ಮಾಡ್ಲಿ. ವಿತ್ ಸನ್ರೂಫ್ ಗಾಡಿ ಒಂಬತ್ತುವರೆ ಹತ್ತು ಲಕ್ಷದ ಮೇಲಿದೆ ಸರ್.
ಹೌದು
ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅಲ್ಲಿ ಒಂಬತ್ತು ಲಕ್ಷ ಬೇಡ ಸರ್, ಎಂಟು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತೀನಿ. ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ಹತ್ತು ಏರ್ ಬ್ಯಾಗ್ ಬರೋ, ಸನ್ರೂಫ್ ಬರೋ ಅಂತ ಎಕ್ಸ್ ವಿ ತಗೊಂಡೋಗ್ಲಿ ಸರ್.
ಸರ್, ಪೋಲೋ ತುಂಬ
ಸರ್ ಎಲ್ಲೂ ಕೊಡಲ್ಲ ಈ ಪ್ರೈಸ್ಗೆ. ನಾನು ಕೊಡ್ತಾ ಇರೋ ಪ್ರೈಸ್ಗೆ ಐದು ಲಕ್ಷ ಅರವತ್ತೈದು ಸಾವಿರಕ್ಕೆ ಈ ಗಾಡಿ ಕೊಡ್ತಾ ಇದೀನಿ.
ಹಾ
ಅರವತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು.
ನಮಸ್ತೆ ಕರ್ನಾಟಕ ಜನತೆಗೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇರ್ತೀರಾ, ಕೊನೆ ತನಕ ವಿಡಿಯೋ ನೋಡಿ, ಕಮೆಂಟ್ ಮಾಡಿ. ಮತ್ತೆ ನಿಮ್ಗೆ ಇಷ್ಟವಾದ ಕಾರ್ಗಳು ನಿಮ್ಗೆ ಖಂಡಿತ ಎಲ್ಲಿ ಸಿಗುತ್ತೆ. ಯಾಕಂತಂದ್ರೆ ನಾಗರಬಾವಿ ಅಂತ ಬಂದ್ರೆ ನಿಮ್ಗೆ ನಂಜುಂಡೇಶ್ವರ car ಶೋರೂಮ್ ಅಲ್ಲಿ ಫ್ಯಾಮಿಲಿಗೆ ತಕ್ಕಂತೆ ಬೆಸ್ಟ್ ವೆಹಿಕಲ್ ಕೂಡ ಸಿಗುತ್ತೆ. ಲೋನ್ ಆಪ್ಷನ್ ಕೂಡ ಇರುತ್ತೆ. ಸರ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸಿಕೊಂಡು ಯಾರೆಲ್ಲ ಒಂದು ಒಳ್ಳೆ car ಫ್ಯಾಮಿಲಿಗೆ ತಗೋಬೇಕು ಅಂತಂದ್ರೆ ಖಂಡಿತ ಅದು ನಂಜುಂಡೇಶ್ವರ car ಶೋರೂಮ್ ಅಲ್ಲಿ ಮಾತ್ರ. ಓನರ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸ್ಕೊಂಡು ನಿಮ್ಗೂ ಕೂಡ ಪ್ರತಿಯೊಂದು car ಡೀಟೇಲ್ಸ್ ತಿಳ್ಕೊಳ್ಳೋಣ. ಸರ್, ಹೇಗಿದ್ದೀರಾ?
ಸರ್ ಆರಾಮಾಗಿದೆ, ನೀವ್ ಹೇಗಿದ್ದೀರಾ ಸರ್?
ತುಂಬಾ ಚೆನ್ನಾಗಿದ್ದೀವಿ ಸರ್.
ಹಾ ಸರ್.
ಸರ್, ನಿಮ್ಮ ಅಡ್ರೆಸ್ಗೆ ಬರಬೇಕು ಅನ್ನೋದ್ರೆ ಸ್ವಲ್ಪ ತಿಳಿಸ್ಕೊಟ್ಬಿಡಿ sir.
ಸರ್ ನಮ್ಮ Office ಇಲ್ಲಿಂದ ನಾಗರ್ಬಾ ಅಂದ್ರೆ ಬೆಂಗಳೂರಲ್ಲಿ ನಾಗರಬಾವಿ ಸರ್ಕಲ್ ಇಂದ ಟುವರ್ಡ್ಸ್ ಮೂಡ್ಲುಪಾಳ್ಯ ಮೈನ್ ರೋಡ್ ಅಲ್ಲಿ Maruti Nagar bus stop ಬಂದ್ರೆ ಸಾಕು, ನಮ್ಮ ಆಫೀಸ್ ಸಿಗ್ತದೆ.
Okay sir. Okay sir, loan ಎಲ್ಲ ಯಾವ ಮಾಡಲ್ ಮೇಲೆ ಸಿಗುತ್ತೆ ಸರ್?
ಸರ್ ಹನ್ನೆರಡರಿಂದ ಹದಿಮೂರು ಮಾಡಲ್ಲು ಸಫಿಸಿಯೆಂಟ್ ಲೋನ್ ಬೇಕಾದ್ರೆ ಹದಿಮೂರು, ಹನ್ನೆರಡಕ್ಕೂ ಆಗುತ್ತೆ, ಒಂದೂವರೆ ವರ್ಷ ಈ ತರ ಲೋನ್ ಆಗುತ್ತೆ.
ಸರ್, ತುಂಬಾ ಜನ ನನ್ ಕೇಳ್ತಾ ಇರ್ತಾರೆ, ಸರ್ ನಾವು ಈ ಕಡೆ ಧಾರವಾಡ ಇದ್ದೀವಿ, ಹುಬ್ಳಿ ಇದ್ದೀವಿ, ಲೋನ್ ಅಲ್ಲಿ ಮಾಡ್ಕೊಡ್ತೀರಾ ಅಂತ.
Sir all over Karnataka sir.
Hello,
ಕರ್ನಾಟಕದ ಕಡೆ ಮನೆ ನಿಮ್ದಾಗಿದ್ರು ಕೂಡ ಕರ್ನಾಟಕದ ಆಧಾರ್ ಕಾರ್ಡ್ ಇದ್ರೆ ಸಾಕು ಸರ್, ಖಂಡಿತ ಮಾಡಿ.
ಓಕೆ, ಅದು ನಿಮ್ಗೆ ನಂಜುಂಡೇಶ್ವರ car ಶೋರೂಮ್ ಅಲ್ಲಿ ನಿಜವಾಗ್ಲೂ ಖಂಡಿತ ಲೋನ್ ಕೂಡ ಸಿಗುತ್ತೆ ಎಲ್ಲೇ ಇದ್ರು. ಪ್ರತಿಯೊಂದು ವೆಹಿಕಲ್ ಡೀಟೇಲ್ಸ್ ನಿಮ್ಗೂ ಕೂಡ ತಿಳಿಸ್ಕೊಂಡು ನೋಡೋಣ ಯಾವ ವೆಹಿಕಲ್ ಯಾವ ಬೆಲೆಯಲ್ಲಿ ಇದೆ ಅಂತ. ಬನ್ನಿ ಹಾಗಾದ್ರೆ. ಸರ್, ಸ್ವಿಫ್ಟ್ ಮಾಡಲ್?
ಸರ್ ಇದು ಬಂದು two thousand fifteen model.
Okay, Single owner.
So single owner ಗಾಡಿ ಸರ್ ಇದು. Single owner ಗಾಡಿ ಕೂಡ ತುಂಬಾ ಚೆನ್ನಾಗಿದೆ.
ಹಾ ಹಾ
ಸೊ ಕಿಲೋಮೀಟರ್ ಬಂದ್ಬಿಟ್ಟು ಬರೀ ಎಪ್ಪತ್ತೆರಡು ಸಾವಿರ ಓಡಿದೆ ಸರ್ ಗಾಡಿ ಇದು.
ಎಪ್ಪತ್ತೆರಡು.
ಹೌದು ಸರ್.
ಓಕೆ,
ಇದು ಬರೇ ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತೀನಿ ಸರ್.
ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ.
ಬರೇ ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರಕ್ಕೆ ಸಿಂಗಲ್ ಓನರು ಸ್ವಿಫ್ಟ್, ಅದು ಬೆಂಗಳೂರು ಪಾಸಿಂಗು, ಕೆ ಆರ್ ಪುರಂ. ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ. ಬರೇ ಎಪ್ಪತ್ಮೂರು ಸಾವಿರ ಗಾಡಿ ಓಡಿದೆ.
ಸರ್, ಡೌನ್ ಪೇಮೆಂಟ್ ಇದಕ್ಕೆ ಬರೀ ನಲವತ್ತೈದು ಸಾವಿರ ರೂಪಾಯಿ.
ಸರ್ ನಲವತ್ತೈದು ಸಾವಿರ ತರ ಕೇಳಿ sir. Forty five thousand sir, two wheeler down payment ತಗೊಂಬರ್ಲಿ, ಗಾಡಿ ತಗೊಂಡ್ ಹೋಗ್ತಾ ಇರ್ಲಿ ಸರ್.
ಬೈಕ್ ಬೆಲೆಯಲ್ಲಿ ಡೌನ್ ಪೇಮೆಂಟ್ ಮಾಡಿ ಈ ಈ car ಕೂಡ ನೀವು ಪಡ್ಕೊಳ್ಳಿ.
ಪ್ರೊಫೈಲ್ ಚೆನ್ನಾಗಿರ್ಲಿ ಸರ್.
ಒಂದು ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. ಸರ್, ಇನ್ನೋವಾ ತುಂಬಾ ಜನ ಕೇಳ್ತಾ ಇದ್ರು ಫ್ಯಾಮಿಲಿಯವರು. ಸರ್ ಹೇಳಿ ಸರ್ ಮಾಡಲ್.
ಸರ್ ಇನೋವಾ ಅಲ್ಲ ಸರ್, ಇನೋವಾ ಕ್ರಿಸ್ಟಾ ಸರ್ ಇದು.
ಹೌದು,
ಸೊ ಇದು ಬಂದ್ಬಿಟ್ಟು two thousand sixteen model.
ಹಾ
So A C, power steering, power window, air bag ಎಲ್ಲ ಕಾಮನ್ ಆಗಿ ಬರ್ತದೆ, ಎಲ್ಲಾನು ಇದೆ.
ಓಕೆ
ಸೊ ಟೈರ್ ಕೂಡ ಬ್ರಾಂಡ್ ನ್ಯೂ ಇದೆ, ಗಾಡಿ ಕೂಡ ತುಂಬಾ ಚೆನ್ನಾಗಿದೆ ಸರ್.
ಓಕೆ
ಇವತ್ತು ಆ, ಒಂದು ಇನೋವಾ ಪ್ರೈಸ್ ನಲ್ಲಿ ಕ್ರಿಸ್ಟಾ ಕೊಡ್ತಾ ಇರೋದು ಸರ್ ನಾವು.
ಏನ್ ಪ್ರೈಸ್ ಸರ್ ಹಾಗಾದ್ರೆ?
ಸರ್, ಬರೀ ಹದಿನಾಲ್ಕು ಲಕ್ಷ ನಲವತ್ತೈದು ಸಾವಿರ ಗಾಡಿ ಕೊಡ್ತೀನಿ ಸರ್.
ಹದಿನಾಲ್ಕು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಸರ್.
ನಲವತ್ತೈದು ಸಾವಿರ ಗಾಡಿ ಕೊಡ್ತೀನಿ ಸರ್.
ಇದಕ್ಕಾದ್ರೆ ಡಿ ಪಿ?
ಬರೇ ನಾಲ್ಕು ಲಕ್ಷ, ಮೂರುವರೆ ಲಕ್ಷ ಏನನ್ನ ತರಲಿ, ಪ್ರೊಫೈಲ್ ಒಂದು ಚೆನ್ನಾಗಿರೋ ತಗೊಂಬರ್ಲಿ.
ಹಾ
ಮ್ಯಾಕ್ಸಿಮಮ್ ಹನ್ನೆರಡು ಲಕ್ಷ, ಹನ್ನೊಂದು ಲಕ್ಷವರೆಗೂ ಲೋನ್ ಮಾಡ್ಕೊಡ್ತೀವಿ.
ಓಕೆ ಸರ್. ಸರ್, ಮತ್ತೊಂದು ಸೇಮ್ ಕಲರ್ ಇದೆ, ಇದು ಸೇಮ್ ವೆಹಿಕಲ್?
ಸರ್, ಇದು ಬಂದು ಟ್ವೆಂಟಿ ಒನ್ ಮಾಡಲು ಸರ್. ಲೇಟೆಸ್ಟ್ ಕೇಳೋರಿಗೆ ಲೇಟೆಸ್ಟ್ ಮಾಡಲ್ ಇದು.
ಹಾ
ಸೊ ಇಪ್ಪತ್ತೊಂದು ಮಾಡಲು, ಬರೇ ಇಪ್ಪತ್ತು ಲಕ್ಷ, ಹತ್ತೊಂಬತ್ತು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತೀನಿ ಸರ್.
ಹತ್ತೊಂಬತ್ತು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿಗೆ.
ಹತ್ತೊಂಬತ್ತು ಲಕ್ಷದ ತೊಂಬತ್ತೈದು ಸಾವಿರಕ್ಕೆ ಮಾಡ್ಕೊಡ್ತೀನಿ. ಇದಕ್ಕೂ ಅಷ್ಟೇ, ಒಂದು ಮೂರು ಲಕ್ಷ ಡೌನ್ ಪೇಮೆಂಟ್ ಅಲ್ಲಿ ತಗೊಂಡು ಹೋಗ್ತಾ ಇಲ್ಲಿ.
ಮೂರು ಲಕ್ಷ ಅಷ್ಟೇ ತಗೊಬನ್ನಿ. ನಿಮ್ಗೆ ಈ ಎರಡು ವೆಹಿಕಲ್ ಅಲ್ಲಿ ಯಾವ್ದು ಬೇಕಾದ್ರೆ ತಗೊಂಡು ಹೋಗ್ಬೋದು, ಡೌನ್ ಪೇಮೆಂಟ್ ಮಾಡಿ ನಿಮ್ಗೆ. ಸರ್, car ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ. ಯಾವ್ದು ಸರ್ ಇದು?
ಸರ್, ಇಗ್ನಿಸ್ ಸರ್. ಇವತ್ತು ಮಾರ್ಕೆಟ್ ಅಲ್ಲಿ ನೋಡಿ ಸರ್, ಗೂಗಲ್ ರೇಟಿಂಗ್ ಅಲ್ಲಿ ನೋಡಿದ್ರೆ ಪೋಲೋ ಫಸ್ಟ್ ಚಾನ್ಸ್ ಅಲ್ಲಿ ಇರುತ್ತೆ, ಸೆಕೆಂಡ್ ಚಾನ್ಸ್ ಅಲ್ಲಿ ಇದೇ ಇಗ್ನಿಸ್ ಇರೋದು.
ಹೌದು. ಹಾ ಮಾಡೆಲ್ ಸರ್ ಇದು?
ಸರ್, ಇದು ಒಂದು two thousand eighteen model, single owner, Alpha variant. ಅಂದ್ರೆ ನಿಮ್ಗೆ A C, power steering, power window, dual ಇರಬೇಕು, audio control steering, inbuilt system, reverse camera, automatic mirror, so dual tone ಕೂಡ ಇದೆ. ಫುಲ್ಲಿ ಟಾಪ್ ಎಂಡ್ ಮಾಡಲು ಸರ್. ಬರೇ ಐದು ಲಕ್ಷ ನಲವತ್ತೈದು ಸಾವಿರ ಗಾಡಿ ಕೊಡ್ತೀನಿ. ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ತಗೊಂಬರ್ಲಿ, ತಗೊಂಡು ಹೋಗ್ತಾ ಇರ್ಲಿ sir.
ಇದು ಕೂಡ ಬೈಕ್ ಬೆಲೆ ಅಷ್ಟೇ down payment.
Sir, bike down payment sir.
Okay
ನಲವತ್ತೈದು ಸಾವಿರ ಕೊಡ್ಲಿ, ಸಿಂಗಲ್ ಓನರ್ ಗಾಡಿ, ಏಯ್ಟೀನ್ ಮಾಡಲು ಆಲ್ಫಾ ಸರ್. ಒಂದಲ್ಲ ನಾಲ್ಕು ಕಡೆ ವಿಚಾರಣೆ ಮಾಡ್ಕೊಳ್ಳಿ. ನಮ್ಮ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಅಷ್ಟು ಎಲ್ಲೂ ಕಡಿಮೆ ಇರಲ್ಲ. ನಿಮ್ಗೆ ಐದು ಲಕ್ಷ ಬಜೆಟ್ ಅಲ್ಲಿ ತಗೊಂಡ್ರೆ ಇಪ್ಪತ್ತರಿಂದ ಐವತ್ತು ಸಾವಿರವರೆಗೂ ಕಡಿಮೆ ಮಾಡ್ಕೊಡ್ತೀವಿ. ಹತ್ತು ಲಕ್ಷ ಬಜೆಟ್ ಒಂದು ಲಕ್ಷ ಕಡಿಮೆ ಇರುತ್ತೆ ಬೇರೆ ಶೋರೂಮ್ಗಿನ. ಕಾಂಪ್ಯಾರಿಸನ್ ಮಾಡ್ಕೊಂಡು ನಮ್ಮ ಶೋರೂಮ್ ಬರ್ಲಿ ಸರ್.
ಓಕೆ ಸರ್, ನೆಕ್ಸ್ಟ್ ಒಂದು ಮತ್ತೊಂದು ವೆಹಿಕಲ್ ಇದೆ, ಯಾವ್ದು ಸರ್ ಇದು?
ಸರ್, ಇದು I twenty sir, I twenty Elite, two thousand sixteen model.
ಹಾ
So ಇದು ಸೆಕೆಂಡ್ ಓನರ್ ವೆಹಿಕಲ್. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಸ್ಪೋರ್ಟ್ಸ್ ವೇರಿಯಂಟ್ ಆದ್ರೂ ಕೂಡ ಆಸ್ಕದಲ್ಲಿ ಏನ್ ಬರುತ್ತೆ ಆ ತರ ಎಲ್ಲ ಅಲಾಯ್ ವೀಲ್ ಪ್ರತಿಯೊಂದು ಇದೆ.
ಹೌದು.
ಸೊ ಇದು ಗಾಡಿ ಹೊಸ ಸೀಟ್ ಕವರ್ ಹಾಕಿದ್ರೆ ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ನಾವು ಮಾರ್ಕೆಟಿಂಗ್ ಪ್ರೈಸ್ ಬಂದು ಆರು ಲಕ್ಷ ತೊಂಬತ್ತೈದು ಸಾವಿರ ಹಾಕಿದೀವಿ. ನಿಮ್ ಚಾನಲ್ ಇಂದ ಬರೋರಿಗೆ ಐದು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತೀವಿ ಸರ್.
ಐದು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿಗೆ ಆಫರ್ ಕೊಡ್ತಾ ಇದ್ದೀರಾ.
ತೊಂಬತ್ತೈದು ಸಾವಿರಕ್ಕೆ ಸರ್. ಇದಕ್ಕೆ ಒಂದ್ ನಲವತ್ತೈದು ಸಾವಿರ ಇಲ್ಲ ತೊಂಬತ್ತೈದು ಸಾವಿರ ಏನನ್ನ ಡೌನ್ ಪೇಮೆಂಟ್ ಕೊಡ್ಲಿ, ಪ್ರೊಫೈಲ್ ಒಂದ್ ಚೆನ್ನಾಗಿರುತ್ತಲ್ಲಿ ತಗೊಂಡೋಗಿ.
ಓಕೆ ಸರ್, ನೆಕ್ಸ್ಟ್ ಒಂದು ಮತ್ತೊಂದು.
Sir, Brezza sir, two thousand eighteen model, second owner vehicle, kilometer ಬಂದ್ಬಿಟ್ಟು ಬರೀ ತೊಂಬತ್ತೆಂಟು ಸಾವಿರ ಗಾಡಿ ಓಡಿದೆ.
ಹೌದು.
ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ಏಳು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತೀನಿ ಸರ್.
ಏಳು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿಗೆ.
ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ತಗೊಂಡೋಗ್ಲಿ ಸರ್.
ಸರ್, ಮತ್ತೊಂದು ಈಕೋ ಕೂಡ ಇದೆ. ತುಂಬಾ ಜನ ಕೇಳ್ತಾ ಇದ್ರು ಈಕೋ ನಮ್ಮ ಇದ್ರಲ್ಲಿ.
ಸರ್ ನೋಡಿ ಸರ್, ಬಡವ್ರಿಗೂ ಶ್ರೀಮಂತರಿಗೆ, ಆಫ್ ರೋಡ್ಗೆ ಆನ್ ರೋಡ್ಗೆ ಎಲ್ಲರಿಗೂ ಆಗೋ ಗಾಡಿ. ಈ ಊಟ ಮಾರಕ್ಕಾಗ್ಲಿ, ಒಂದು ಕಾಂಡಿಮೆಂಟ್ಸ್ಗಾಗ್ಲಿ, ಇಲ್ಲ ಹಾರ್ಡ್ವೇರ್ಗಾಗ್ಲಿ, ನಿಮ್ಗೆ ಏನ್ ಕಣ ಆಗ್ಲಿ ಸರ್, ಒಳ್ಳೆ ಗಾಡಿ ಅಂತಾನೆ ಹೇಳ್ಬೋದು.
ಓಕೆ, ಹೌದು.
ಸೊ ಈ ವೆಹಿಕಲ್ ಬಂದ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ತನೇ ಮಾಡಲು, ಬರೇ ಅರವತ್ ಸಾವಿರ ಓಡಿರುವಂತ ಗಾಡಿ. ನಾಲ್ಕು ಕಡೆ ಅಲ್ದಿರ ನಲ್ವತ್ತು ಕಡೆ ಚೆಕ್ ಮಾಡ್ಕೊಳ್ಳಿ. ಬರೇ ನಾಲ್ಕು ಲಕ್ಷ ನಲವತ್ತೈದು ಸಾವಿರ ಗಾಡಿ ಕೊಡ್ತೀನಿ. ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಟ್ಟು ಗಾಡಿ ತಗೊಂಡೋಗ್ಬೋದು.
ಓಕೆ, ಗಾಡಿ ಕೂಡ ತುಂಬಾ ಚೆನ್ನಾಗಿದೆ Eeco. Sir, Kwid
Sir, Renault Kwid ಇದು ಬಂದು ಟೂ ತೌಸಂಡ್ ಏಯ್ಟೀನ್ ಮಾಡಲು ಗಾಡಿ ಸರ್. ಬರೇ ಮೂರು ಲಕ್ಷ ನಲವತ್ತೈದು ಸಾವಿರ ಗಾಡಿ ಕೊಡ್ತೀನಿ ಸರ್.
down payment?
Sir, ನಲವತ್ತೈದು ಸಾವಿರ ತಗೊಂಬರ್ಲಿ sir. Brand new tyre, A C, power steering, power window, ಹೊಸ leather seat cover, second owner, ಬರೇ ಎಪ್ಪತ್ತೊಂದು ಸಾವಿರ ಓಡಿರೋ ಗಾಡಿ ಸರ್. ನೋಡಿ ಸರ್, ಗಾಡಿ ಮಾತ್ರ ಅಲ್ಟಿಮೇಟ್ ಆಗಿದೆ.
ಬರೇ ಐನೂರು ಕಿಲೋಮೀಟರ್ ಓಡಿದೆ ಟೈರ್ ಅಲ್ಲಿ. ಅದರಲ್ಲೂ ನಿಮ್ಗೆ ಎಕೋಮೋ ಟೈರ್ ಹಾಕಿರೋದು ಸರ್. ಒಂದು ಟೈರ್ ಬಂದು ಆರೂವರೆ ಸಾವಿರ ಇದೆ ಅಂತ ಟೈರ್ ಹಾಕಿದ್ದಾರೆ.
ಓಕೆ ಸರ್, ಮತ್ತೊಂದು ಸರ್, ಯಾಕಂದ್ರೆ ಮತ್ತೊಂದು ಹೇಳ್ಬೇಕು, ಯಾವ ಶೋರೂಮ್ ಅಲ್ಲೂ ನಿಮ್ಗೆ ಆಫರ್ಗಳು ಕೊಡ್ತಾ ಇಲ್ಲ, ನೀವು ಕೊಡ್ತಾ ಇದ್ದೀರಾ. ಯಾಕಂದ್ರೆ ಬೈಕ್ ಬೆಲೆಯಲ್ಲಿ ಡೌನ್ ಪೇಮೆಂಟ್ ಹೇಳ್ತಿದ್ದೀರಾ. ಏನ್ ಸರ್ ನಿಮ್ ಶೋರೂಮ್ ವಿಶೇಷ?
ಸರ್, ನಮ್ಮ ಶೋರೂಮ್ ವಿಶೇಷ ಇಷ್ಟೇ ಸರ್. ನಾವು ನೋಡಿ ಸರ್, ಬೇರೆ ಶೋರೂಮ್ ಅಲ್ಲಿ ನಾವು ಆಂಪ್ ಕೊಡ್ತೀವಿ, ಊಫರ್ ಕೊಡ್ತೀವಿ, ಫುಲ್ ಟ್ಯಾಂಕ್ ಡೀಸೆಲ್ ಕೊಡ್ತೀವಿ, ವಿತೌಟ್ ಕಮಿಷನ್ ಕೊಡ್ತೀವಿ ಸರ್. ನಾನು ಆ ಥರ ಏನು ಬ- ಪೊಳ್ಳಾದ ಆಫರ್ ನಾನು ಕೊಡಲ್ಲ ಸರ್. ನಿಮ್ಗೆ ಒರಿಜಿನಲ್ ಗಾಡಿ ಕೊಡ್ತೀನಿ, ಕಡಿಮೆ ಬೆಲೆಯಲ್ಲಿ ಗಾಡಿ ಕೊಡ್ತೀನಿ ಸರ್. ಇದು ನನ್ನ ಉದ್ದೇಶ ಸರ್.
ಹೌದು, ಖಂಡಿತ ಸರ್. ಓಕೆ ಸರ್, ನೆಕ್ಸ್ಟ್ ಒಂದಿದೆ ಬ್ರಿಜಾ, ಯಾವ ಸರ್ ಮಾಡಲ್?
ಸರ್, ಬ್ರೀಜಾ ಬಂದು two thousand nineteen model Z I sir ಇದು.
Okay,
A C, power steering, power window, air bag, audio control steering, inbuilt system, ಕಂಪ್ನಿಯಿಂದ alloy wheel, dual tone, rear visor ಎಲ್ಲ ಸರ್. ಟೋಟಲಿ ಎಲ್ಲ ಬರ್ತದೆ. ಏನಿಲ್ಲ ಅಂತ ಕೇಳಿದ್ರೆ ಮಾತ್ರ ಸಿಂಪಲ್ ಆಗಿ ಹೇಳ್ಬೋದು, ಎಲ್ಲಾನು ಇರೋ ಗಾಡಿ ಇದು. ಟೂ ತೌಸಂಡ್ ನೈನ್ಟೀನ್ ಮಾಡಲು, ಅದರಲ್ಲೂ ಡೀಸೆಲ್ ವೇರಿಯಂಟ್, ಬರೀ ಎಂಟು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತಾ ಇದೀನಿ ಸರ್.
ಎಂಟು ಲಕ್ಷ ತೊಂಬತ್ತೈದು ಸಾವಿರ.
ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು, ಆರಾಮಾಗಿ ಟಾಪ್ ಎಂಡ್ ಮಾಡಲು ಡೀಸೆಲ್ ವೆಹಿಕಲ್ ಬ್ರೀಜಾ ನೈನ್ಟೀನ್ ಮಾಡಲು ತಗೊಂಡೋಗ್ಬೋದು ಸರ್.
ಸರ್, ಇನೋವಾ?
ಸರ್, ಇದು ಬಂದು two thousand fifteen model, so second owner, ಬರೇ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಓಡಿರೋ ಅಂತ ಆನೆ ಸರ್ ಇದು.
ಹಾ, ಓಕೆ
ಸೊ ಇದನ್ನ ಬಂದ್ಬಿಟ್ಟು ನಿಮ್ಗೆ A C, power steering, power window, dual air bag, ಹೊಸ ಲೆದರ್ ಶೀಟ್ ಕವರ್ ಹಾಕಿದ್ದಾರೆ.
ಹಾ
ನೀವು ಇಂಟೀರಿಯರ್ ಕೂಡ ಕವರ್ ಮಾಡ್ಬೋದು ಸರ್.
ಓಕೆ ಸರ್,
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಬ್ರ್ಯಾಂಡ್ ಟೈರ್ ಕೂಡ ಹಾಕಿದ್ದಾರೆ.
ಗಾಡಿ ಕೂಡ ತುಂಬಾ ಚೆನ್ನಾಗಿದೆ.
ಗಾಡಿ ಸರ್ ಅಲ್ಟಿಮೇಟ್ ಆಗಿದೆ ಸರ್ ಗಾಡಿ. ಗಾಡಿನ ನೋಡಿದ್ರೆ ಗಾಡಿನೇ ಬಿಡಲ್ಲ ಸರ್, ಅಷ್ಟು ಚೆನ್ನಾಗಿರುವಂತ ಗಾಡಿ
ಇವ್ರ ಶೋರೂಮ್ ಅಲ್ಲಿ ಪ್ರತಿಯೊಂದು ವೆಹಿಕಲ್ ನಿಜವಾಗ್ಲೂ ಕ್ಲಾಸಿಕ್ ಆಗಿದೆ ಅಂತಾನೆ ಹೇಳ್ಬೋದು. ನೋಡ್ತಾ ಇದ್ದೀರಾ, ಮೈಂಟೆನೆನ್ಸ್ ಸಕ್ಕದಾಗಿದೆ, ಗಾಡಿ ಕೂಡ ಫ್ಯಾಮಿಲಿಗೆ ತಕ್ಕಂತೆ ಇದೆ ಸರ್. ಪ್ರೈಸ್ ಇದು?
ಸರ್. ಬರೇ ಹತ್ತು ಲಕ್ಷ ನಲವತ್ತೈದು ಸಾವಿರ ಸರ್. ಒಂದು ಲಕ್ಷ ಡೌನ್ ಪೇಮೆಂಟ್, ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಏನೇ ತರಲಿ, ಪ್ರೊಫೈಲ್ ಒಂದು ಚೆನ್ನಾಗಿರೋದು ಕೇಳ್ತೀನಿ, ತಗೊಂಬನ್ನಿ ಸರ್.
ಓಕೆ ಸರ್, ಮತ್ತೊಂದು Swift.
Sir, Swift sir, twenty twenty model, single owner ಗಾಡಿ, ಬರೇ ಎಂಬತ್ತು ಸಾವಿರ ಓಡಿರೋ ಗಾಡಿ.
ಹಾ,
ಸೊ ನೀವು ನೋಡ್ತಾ ಇರ್ಬೋದು, ಒಳ್ಳೆ ಫ್ಯಾನ್ಸಿ ಎಲ್ಲ ವೀಲ್ ಹಾಕಿದ್ದಾರೆ. A C, power steering, power window, air bag ಎಲ್ಲ ಬರುವಂತ ಗಾಡಿ.
ಹೌದು.
ಸೊ ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಬರೇ ಆರು ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತಾ ಇದೀನಿ. ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್, ಕೇವಲ ಎಪ್ಪತ್ತೈದು ಸಾವಿರ ತಂದ್ರೆ ಸಾಕು, ಮಿಕ್ಕಿದ್ದೆಲ್ಲ ಲೋನ್ ಮಾಡಿ ಕೊಟ್ಬಿಡ್ತೀನಿ ಸರ್.
ಓಕೆ ಸರ್. ಸರ್, ಮತ್ತೊಂದು ಇಯಾನ್ ಇದೆ ಫ್ಯಾಮಿಲಿ.
ಸರ್, ಇಯಾನು ಸರ್, ಇದು ಟೂ ವೀಲರ್ ಬೆಲೆ ಸರ್. ಯಾಕೆ ಅಂತ ಹೇಳ್ತೀನಿ ಕೇಳಿ ಸರ್. ಬರೇ ಇದಕ್ಕೆ ಗ್ಯಾಸು ಇದೆ.
ಹಾ,
ನಿಮ್ಗೆ ನಲ್ವತ್ತು ಸಾವಿರ ಖರ್ಚು ಮಾಡ್ಬೇಕು ಗ್ಯಾಸ್ ಹಾಕ್ಸ್ಬೇಕಂದ್ರೆ. ಕಂಪನಿಯಿಂದನೇ ಗ್ಯಾಸ್ ಬಂದಿದೆ.
Okay,
A C, power steering, power window ಇದೆ. ಹೊಸ ಲೆದರ್ ಸೀಟ್ ಕೂಡ ಹಾಕಿದ್ದಾರೆ.
ಹಾ,
ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಬರೀ ಎರಡು ಲಕ್ಷ ಹತ್ತು ಸಾವಿರ ಗಾಡಿ ಕೊಡ್ತೀನಿ. ಒಂದೂವರೆ ಲಕ್ಷ ಲೋನೇ ಮಾಡ್ಕೊಡ್ತೀನಿ. ಒಂದು ಅರವತ್ತು ಸಾವಿರ ಡೌನ್ ಪೇಮೆಂಟ್ ತರಲಿ, ಇಲ್ಲ ಏಕ್ದಮ್ ಬರ್ಲಿ, ಎರಡು ಲಕ್ಷಕ್ಕೆ ಗಾಡಿ ಕೊಟ್ಬಿಡ್ತೀನಿ. ಐವತ್ತು ಸಾವಿರ ತಗೊಂಡ್ಬರ್ಲಿ ಸಾಕು ಸರ್.
ಬರೀ ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿ ಅಷ್ಟೇ.
ಎರಡು ಲಕ್ಷಕ್ಕೆ ಗಾಡಿ ಕೊಟ್ಬಿಡ್ತೀನಿ, ಐವತ್ತು ಸಾವಿರ ಕೊಡ್ಲಿ ಸಾಕು ಸರ್.
ಎರಡು ಲಕ್ಷ. ಓಕೆ ಸರ್, ಮತ್ತೊಂದು ವೆಹಿಕಲ್ ಹ್ಯುಂಡೈಯಲ್ಲಿ.
ಸರ್, ಇದು ಬಂದು ಹುಂಡೈ I twenty.
ಹಾ
ಸೊ ಇದು ಬಂದ್ಬಿಟ್ಟು two thousand twenty twenty model.
ಹಾ
So ಇದು ಟ್ವೆಂಟಿ ಒನ್ ಮಾಡಲ್ಲು, ಬರೇ ಮೂವತ್ತು ಸಾವಿರ ಓಡಿರುವಂತ ಗಾಡಿ ಸರ್ ಇದು.
ಹಾ ಹಾ
ಸೊ ಈ ಗಾಡಿನ ಬಂದ್ಬಿಟ್ಟು ನಾವು ಬರೀ ಎಂಟು ಲಕ್ಷ ಇಪ್ಪತ್ತೈದು ಸಾವಿರ ನಾವು ಶೋರೂಮ್ ಕೊಟೇಶನ್ ಹಾಕಿರೋದು. ಏಳು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಟ್ಬಿಡ್ತೀವಿ.
ಓಕೆ, ಏಳು ಲಕ್ಷ ತೊಂಬತ್ತೈದು ಸಾವಿರ.
ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ ತಗೊಂಡೋಗ್ಲಿ ಸರ್.
ಓಕೆ, ಏಳು ಲಕ್ಷ ಲೋನೇ ಆಗುತ್ತೆ ಸರ್.
ಹೌದು ಸರ್.
ಮತ್ತೊಂದು ಈ ವೆಹಿಕಲ್.
ಸರ್, ಇದು ಬಂದು ಸ್ವಿಫ್ಟ್ ಸರ್.
ಹಾ,
ಸರ್, ಮಾ ನಂಜುಂಡೇಶ್ವರ ಕಾಲೇಜ್ ಬಂದ್ರೆ ಬರೇ ಮಾರುತಿನೇ ಒಂದ್ ಲೈನ್ ಸರ್.
ಸ್ವಿಫ್ಟ್ ಯಾವ ಕಲರ್ ಬೇಕಾದ್ರೆ ಕೊಡ್ತೀರಾ?
ಒಂದ್ ಲೈನ್ ಅಲ್ಲ, ಎರಡ್ ಲೈನ್ ನಿಮ್ಗೆ ಫುಲ್ ಮಾರುತಿ ವೆಹಿಕಲ್ಸ್ ಸಿಕ್ಬಿಡುತ್ತೆ.
ಯಾವ ಕಲರ್ ಬೇಕಾದ್ರೆ ಕೊಡ್ತೀರಾ?
ಎಲ್ಲ ಸರ್, ರೆಡ್ ಬೇಕಾ, ಗ್ರೇ ಬೇಕಾ, ವೈಟ್ ಬೇಕಾ, ಸಿಲ್ವರ್ ಬೇಕಾ, ಪೆಟ್ರೋಲ್ ಬೇಕಾ, ಡೀಸೆಲ್ ಬೇಕಾ, ಯಾ- ಆಮೇಲೆ ಆಪಲ್ ಶೇಪ್ ಬೇಕಾ, ಓಲ್ಡ್ ಶೇಪ್ ಬೇಕಾ, ಎಲ್ಲ ವೆಹಿಕಲ್ ನಮ್ಮಲ್ಲಿದೆ.
ಓಕೆ ಸರ್.
ಸೊ ಇದು ಬಂದು two thousand sixteen model, single owner ಗಾಡಿ, ಐದು ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತೀನಿ.
ಐದು ಲಕ್ಷದ ಇಪ್ಪತ್ತೈದು.
ಹೌದು sir, A C, power steering, power window, single air bag ಕೂಡ ಬರುತ್ತೆ. ಅಲಾಯ್ ವೀಲ್ ಕೂಡ ಆಫ್ಟರ್ ಮಾರ್ಕೆಟ್ ಹಾಕಿದ್ದಾರೆ.
Okay.
ಗಾಡಿ ಕೂಡ ಚೆನ್ನಾಗಿದೆ. ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ತಗೊಂಡು ಹೋಗ್ತಾರೆ.
ಸರ್, ಬ್ಯಾಕ್ ಸೈಡ್ ಒಂದು ವೈಟ್ ಕಲರ್ ಸ್ವಿಫ್ಟ್ ಇದೆ.
ಸರ್, ವೈಟ್ ಕಲರ್ ಸ್ವಿಫ್ಟ್ ಬಂದ್ಬಿಟ್ಟು so two thousand fifteen fifteen model ಇದು.
ಹಾ.
ಆರ್ ಎಸ್ ಎಡಿಷನ್ ಅಂದ್ರೆ ನಿಮ್ಗೆ ಗಾಡಿನೂ ಡ್ಯೂಯಲ್ ಕಲರ್ ಬರುತ್ತೆ.
ಹೌದು.
ಸೀಟ್ ಕವರ್ ಡ್ಯೂಯಲ್ ಕಲರ್ ಬರುತ್ತೆ.
ಹಾ.
ಗಾಡಿಲಿ ನೋಡಿ, ಫ್ಯಾನ್ಸಿ ಅಲಾಯ್ ವೀಲ್ ಹಾಕಿದ್ದಾರೆ. ತುಂಬಾ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ.
Price sir?
ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತೀನಿ. ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ತಗೊಂಡೋಗ್ಲಿ ಸರ್.
ಬರೀ ನಲವತ್ತೈದು ಸಾವಿರ ರೂಪಾಯಿ ತಂದ್ರೆ ಈ car
ನಲವತ್ತೈದು ಸಾವಿರ ಕೊಡ್ಲಿ ಸರ್. ಅದೇ ರೀತಿ ಇನ್ನೊಂದು ಸ್ವಿಫ್ಟ್ ಸರ್. ಸೊ ಯಾರಾದ್ರೂ ನೋಡ್ತಾ ಇದ್ರೆ two thousand thirteen model, diesel sir ಅದು.
Okay, sir.
A C, power steering, power window. ನಮ್ಮಲ್ಲಿ ಯಾವ ವೆಹಿಕಲ್ ತಗೊಂಡ್ರು ಅಲಾಯ್ ವೀಲ್ ಕೊಡ್ತೀವಿ ಸರ್.
ಓಕೆ ಸರ್, ಪ್ರತಿಯೊಂದು ವೆಹಿಕಲ್ಗೂ?
ಹೌದು ಸರ್, ಎಲ್ಲಾ ಗಾಡಿನಲ್ಲೂ ಅಲಾಯ್ ವೀಲ್ ನೀವು ಅಬ್ಸರ್ವ್ ಮಾಡಬಹುದು. ಪ್ರತಿ ಗಾಡಿನಲ್ಲೂ ಅಲಾಯ್ ವೀಲ್ ಇರುತ್ತೆ.
ಹೌದು ಪೂರ.
ಸೊ ಅದನ್ನ ಬಂದ್ಬಿಟ್ಟು ಬರೇ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀವಿ.
ಹಾ.
ನಿಮ್ಮ ಚಾನಲ್ ಇಂದ ಬರೋರಿಗೆ ಮೂರ್ ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತೀನಿ ಸರ್.
ಮೂರ್ ಲಕ್ಷ ತೊಂಬತ್ತೈದು. ಯಾವ ಸರ್ ಇದು?
ಸರ್, ಹುಂಡೈ ಇದು ಬಂದ್ಬಿಟ್ಟು ನಿಮ್ಗೆ ವರ್ನಾ ಫ್ಲೂಯಿಡಿಕ್ ಆಪ್ಷನಲ್ ಗಾಡಿ, ಎಸ್ ಎಕ್ಸ್ ಆಪ್ಷನಲ್.
ಹಾ. ಹೌದು.
ಇದ್ರಲ್ಲಿ ಏನಪ್ಪಾ ಅಂದ್ರೆ ಆರ್ ಏರ್ ಬ್ಯಾಗ್ ಬರುತ್ತೆ, ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ, A C, power steering, power window ಎಲ್ಲ ಬರ್ತದೆ. ಡ್ಯೂಯಲ್ ಟೋನ್ ಕೂಡ ಆಗಿದೆ. ಅದರಲ್ಲೂ automatically diesel vehicle sir.
Okay sir, price sir ಇದು?
ಸರ್, ಪ್ರೈಸ್ ಬಂದು ಬರೇ ಐದು ಲಕ್ಷ ಎಂಬತ್ತು ಸಾವಿರ ಗಾಡಿ ಕೊಡ್ತೀನಿ. ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ತಗೊಂಡು ಹೋಗ್ತಾರೆ.
ಐದು ಲಕ್ಷ ಲೋನೇ ಆಗುತ್ತೆ.
ಈಸಿಯಾಗಿ ಆಗುತ್ತೆ ಅದೇ ರೀತಿ ಕ್ವಿಡ್ ಯಾರಾದ್ರೂ ನೋಡ್ತಾ ಇದ್ರೆ R X T fully top end model, two thousand seventeen model, ಬರೇ ಮೂರು ಲಕ್ಷ ಗಾಡಿ ಕೊಡ್ತೀನಿ ಸರ್.
Okay, sir. ಹಾ ಹಾ
ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ತಗೊಂಡು ಹೋಗ್ಲಿ ಸರ್.
ಏನು ಫೋನಾ ಸರ್? ನೆಕ್ಸ್ಟ್ ಇದು?
ಸರ್, ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ತಾ ಇರ್ಬೋದು ನೀವು ಇನ್ನೊಂದು ವರ್ನಾ ಫ್ಲೂಯಿಡಿಕ್, ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು. ಇದು ಮ್ಯಾನ್ಯುಯಲ್ ವೇರಿಯಂಟ್ ಸರ್. ಇದು ಬಂದು ಆರು ಲಕ್ಷ ಎಂಬತ್ತು ಸಾವಿರ ನಾವು ಮಾರ್ಕೆಟಿಂಗ್ ರೇಟ್ ಹಾಕಿದೀವಿ. ನಿಮ್ ಚಾನಲ್ ಇಂದ ಬರೋರಿಗೆ ಆರು ಇಪ್ಪತ್ತೈದಕ್ಕೆ ಗಾಡಿ ಕೊಡಕ್ ರೆಡಿ ಇದೀವಿ. ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ಐದೂವರೆ ಲಕ್ಷ ಈಸಿಯಾಗಿ ಲೋನ್.
ಐದು ಲಕ್ಷದ ಐವತ್ತು ಸಾವಿರ ಲೋನ್.
ಲೋನ್ ಆಗುತ್ತೆ. ಅದೇ ರೀತಿ ಸಿಯಾಸ್ ನೋಡ್ತಾ ಇರ್ಬೋದು ಸರ್ ನೀವು.
ಹೌದು.
ಸೊ ಇದು ಬಂದು two thousand seventeen model, second owner, kilometer ಬಂದ್ರೆ ಬರೀ ಎಪ್ಪತ್ತೆರಡು ಸಾವಿರ ಓಡಿರೋ ಗಾಡಿ.
ಹಾ.
ಇದ್ರಲ್ಲೂ ಕೂಡ ಫ್ಯಾನ್ಸಿ ಅಲಾಯ್ ವೀಲ್ ಇದೆ. ಇದ್ರಲ್ಲಿ ಬಂದು ನಿಮ್ಗೆ ಒಳ್ಳೆ ಟ್ರೆಂಡ್ಸ್ ನಿಮ್ಗೆ ಸೀಟ್ ಕವರ್ ಹಾಕಿದ್ದಾರೆ.
Okay.
ಮೂವತ್ತಾರು ಸಾವಿರ ಖರ್ಚು ಮಾಡಿ. ಟಚ್ ಇದೆ, ರಿವರ್ಸ್ ಕ್ಯಾಮ್ರಾ ಇದೆ, ಗಾಡಿನೂ ತುಂಬಾ ಚೆನ್ನಾಗಿದೆ ಸರ್. ಬರೀ ಐದು ಲಕ್ಷ ಐವತ್ತು ಸಾವಿರ ಗಾಡಿ ಕೊಡ್ತೀನಿ. ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ತಗೊಂಡೋಗ್ಲಿ ಸರ್.
ಬರೀ ಐವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಸರ್. ನೆಕ್ಸ್ಟ್ ಒಂದು ಬಲೇನೋ ಇದೆ ಸರ್.
ಸರ್, ಬೊಲೆನೋ ಅಲ್ಲ ಸರ್, ಟ್ವೆಂಟಿ ಒನ್ ಮಾಡಲು ಬೊಲೆನೋ ಅದು.
ಹೌದು.
ಅದರಲ್ಲಿ ನಿಮ್ಗೆ ಏನಪ್ಪಾ ಅಂದ್ರೆ ಆಟೋಮೆಟಿಕ್ ಬರುತ್ತೆ, ಫುಲ್ಲಿ ಟಾಪ್ ಎಂಡ್ ಮಾಡಲು.
ಹೌದು.
ಸರ್, ಒಂದಲ್ಲ ಇಪ್ಪತ್ತು ಕಡೆ ಚೆಕ್ ಮಾಡ್ಲಿ. ಆಫರ್ ಅಂದ್ರೆ ನಂಜುಂಡೇಶ್ವರ ಕಾರ್ಲಿಂಗ್ಸ್. ನಂಜುಂಡೇಶ್ವರ ಕಾರ್ಲಿಂಗ್ಸ್ ಅಂದ್ರೆ ಆಫರ್ ಅಂತ ಹೇಳ್ತೀವಿ. ಯಾಕೆ ಅಂದ್ರೆ ಇದಕ್ಕೆ ಹೇಳೋದು ಸರ್, ಬರೀ ಆರೂವರೆ ಲಕ್ಷ ಗಾಡಿ ಕೊಡಕ್ ರೆಡಿ.
ಆರು ಲಕ್ಷದ ಐವತ್ತು ಸಾವಿರ ರೂಪಾಯಿ.
ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ತಗೊಂಡೋಗ್ಲಿ ಸರ್.
ತುಂಬಾ ಜನ ಫ್ಯಾಮಿಲಿ ಕೇಳ್ತಾ ಇರ್ತಾರೆ ಸರ್.
ಖಂಡಿತ ಸರ್, ಫ್ಯಾಮಿಲಿಗೆ ಒಳ್ಳೆ ಗಾಡಿ, ಜೆಂಟ್ಸ್ ಯೂಸ್ ಮಾಡ್ಲಿ, ಲೇಡೀಸ್ ಯೂಸ್ ಮಾಡ್ಲಿ.
Okay.
Automatic ಗಾಡಿ. ಸೊ ಅದೇ ರೀತಿ ನೋಡ್ತಾ ಇರ್ಬೋದು sir, Swift Dzire.
Okay sir.
Two thousand sixteen model ಗಾಡಿ, ಸೆಕೆಂಡ್ ಓನರ್.
ಹಾ.
ಸರ್, ಇವತ್ತು ಸ್ವಿಫ್ಟ್ ಪ್ರೈಸ್ ಕೊಡ್ತಾ ಇದೀನಿ ಸರ್. ಬರೀ ಐದೂವರೆ ಲಕ್ಷ ಗಾಡಿ ಕೊಡ್ತೀನಿ. ಐವತ್ತು ಸಾವಿರ ತರ ಕೇಳಿ ತಗೊಂಡೋಗ್ಲಿ.
ಇದಕ್ಕೂ ಅಷ್ಟೇ ಐವತ್ತು ಸಾವಿರ ರೂಪಾಯಿ down payment.
ಐವತ್ತು ಸಾವಿರ. ಆಲ್ಮೋಸ್ಟ್ ನಂಜುಂಡೇಶ್ವರ ಕಾರ್ಲಿಂಗ್ಸ್ಗೆ ನೀವು ಬಂದ್ರ ಅಂದ್ರೆ ಐವತ್ತು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ ಹತ್ತಲ್ಲ ಇಪ್ಪತ್ತೈದು ಗಾಡಿ ಬೇಕಾದ್ರೆ ಕೊಡ್ತೀವಿ ಸರ್.
ಹೌದು. Okay.
Profile ಒಂದ್ ಚೆನ್ನಾಗಿ ಕೇಳ್ತೀವಿ ಅಷ್ಟೇ ಸರ್.
ಸರ್, ನೆಕ್ಸ್ಟ್ ಮತ್ತೆ ಇದೊಂದು.
ಸರ್, ಇದು ಬಂದ್ಬಿಟ್ಟು ಹೋಂಡಾ ಅಮೇಜು.
ಇದು ಬಂದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ಗಾಡಿ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ.
Okay sir. ಹಾ.
ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ ಕೊಡ್ತೀನಿ. ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ತರಲಿ ಸರ್.
ಸರ್, ಬರೀ ಇಪ್ಪತ್ತೈದು ಸಾವಿರ?
ಇಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ತರಲಿ, ಈಸಿಯಾಗಿ ತಗೊಂಡೋಗ್ಲಿ sir.
Okay sir, next?
Sir, Hyundai Aura twenty one model, diesel, ಇಪ್ಪತ್ತೊಂದು ಇಪ್ಪತ್ತೆರಡು ಮೈಲೇಜ್ ಬರುವಂತ ಗಾಡಿ.
ಹೌದು ಹಾ.
ಆರು ಮೂವತ್ತು ಸರ್, ಮೂವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ತೀನಿ ಸರ್.
ಸರ್, ಅದಕ್ಕೂ ಮೂವತ್ತು ಸಾವಿರ ಅಷ್ಟೇ ಡೌನ್ ಪೇಮೆಂಟ್?
ಬರೇ ಮೂವತ್ತು ಸಾವಿರ ಸರ್. ನಾನು ಹೇಳ್ತಾ ಇಲ್ಲ ಸರ್, ಹತ್ರ ಬಿಡ್ಬೇಕು ಸರ್.
ಏನ್ ಸರ್ ಆಫರ್ ಮೇಲೆ ಆಫರು!
ನಂಜುಂಡೇಶ್ವರ ಕಾರ್ಲಿಂಗ್ಸ್ ಬರ್ಬೇಕು ಸರ್ ಕಸ್ಟಮರ್, ಅಷ್ಟೇ ಸರ್.
ಒಂದಲ್ಲ ಎರಡಲ್ಲ, ತುಂಬಾ ಇನೋವಾ ಕೂಡ ಇದೆ. ಹೇಳಿ ಸರ್, ಮಾಡಲ್ ಇದು?
ಸರ್, ಐದರಿಂದ ಆರು ಇನೋವಾ ಇದೆ ಸರ್. ಇದು ಬಂದು ಟೂ ತೌಸಂಡ್ ಟ್ವೆಲ್ ಮಾಡಲು ಗಾಡಿ ಸರ್ ಇದು.
ಹಾ.
ಸರ್, ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ಕೊಡ್ತಾ ಇರೋದು ಬರೀ ಆರು ಲಕ್ಷ ಮೂವತ್ತು ಸಾವಿರ ಗಾಡಿ ಕೊಡ್ತಾ ಇದೀನಿ.
ಹಾ.
ಒಂದು ಮೂವತ್ತು ಡೌನ್ ಪೇಮೆಂಟ್ ತಗೊಂಡ್ಬರ್ಲಿ. ಎರಡ್ ಸಾವಿರದ ಹನ್ನೆರಡು ಮಾಡ್ಲು.
ಹಾ.
ಕಣ್ಣು ಮುಚ್ಕೊಂಡು ತಗೊಂಡೋಗ್ಲಿ ಸರ್. ಇನೋವಾ ಎಂಟು ಜನ ಓಡಾಡೋ ಅಂತ ಟೊಯೋಟಾ ಇನೋವಾ ಡೀಸೆಲ್ ವೇರಿಯಂಟ್.
ಐದು ಲಕ್ಷ ಲೋನೇ ಆಗುತ್ತೆ?
ಆಗುತ್ತೆ ಸರ್, ಆರಾಮಾಗುತ್ತೆ sir.
Okay sir. Sir, ಹೇಳಿ sir, Santro.
Santro two thousand ten ಮಾಡಲು, ಸೆಕೆಂಡ್ ಓನರ್ ಗಾಡಿ ಸರ್. ಬರೀ ಎರಡು ಲಕ್ಷ ಗಾಡಿ ಕೊಡ್ತೀನಿ ಸರ್.
ಎರಡು ಲಕ್ಷ? ಸರ್, ಇದಕ್ಕೇನಾದ್ರು ಲೋನ್ ಆಗುತ್ತಾ?
ಎರಡು ಲಕ್ಷ ಗಾಡಿ ಕೊಡ್ತೀನಿ. ಲೋನ್ ಆಗಲ್ಲ ಸರ್, ಇದು ಫುಲ್ ಕ್ಯಾಶ್ ಅಲ್ಲಿ ತಗೋಬೇಕಾಗುತ್ತೆ.
ಎರಡು ಲಕ್ಷ ಫುಲ್ ಕ್ಯಾಶ್.
ಹೌದು ಸರ್.
ಓಕೆ.
ಸೊ ಅದೇ ರೀತಿ ಯಾರಾದ್ರೂ ಎಕ್ಸ್ ವಿ ನೋಡ್ತಾ ಇದ್ರೆ sir, two thousand fifteen model, with sunroof ಬರುತ್ತೆ.
Okay. ಹಾ. ವಿತ್ ಸನ್ರೂಫ್.
ಹತ್ತು ಏರ್ ಬ್ಯಾಗ್ ಬರುತ್ತೆ, A C, power steering, power window, ಹತ್ತು ಏರ್ ಬ್ಯಾಗ್ ಬರುತ್ತೆ.
ಹಾ.
ಬ್ರಾಂಡ್ ನ್ಯೂ ಟೈರ್ ಹಾಕಿದ್ದಾರೆ, ನೀವು ನೋಡ್ತಾ ಇರ್ಬೋದು.
Okay sir.
ಗಾಡಿ ಮಾತ್ರ ತುಂಬಾ ಅಂದ್ರೆ ತುಂಬಾ ಕ್ಲಾಸ್ ಆಗಿ ಇಟ್ಟಿದ್ದಾರೆ.
Okay sir.
Interior ಕೂಡ ತೋರಿಸ್ಬೋದು ನೀವು.
ಗಾಡಿ ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡ್ತಿದ್ದೀರಾ, ನೋಡ್ತಾ ಇರ್ಬೋದು ನೀವು. ಗಾಡಿ ಕೂಡ ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದೀವಿ. ಫ್ರಂಟ್ ಕೂಡ ನೋಡ್ಬೋದು. ಮಹೇಂದ್ರ ಎಕ್ಸಿ ಹುಡುಕ್ತಾ ಇರೋರ್ಗೆ ನೀವು ನಂಜುಂಡೇಶ್ವರ ಕಾರ್ ಶೋರೂಮ್ ಬಂದ್ರೆ ಬೆಸ್ಟ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಸರ್, ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಸರ್ ಇದು?
ಸರ್, ವಿತ್ ಸನ್ರೂಫ್ ನಾಲ್ಕಲ್ದಿರೆ ನಲವತ್ತು ಶೋರೂಮ್ ನ ಚೆಕ್ ಮಾಡ್ಲಿ. ವಿತ್ ಸನ್ರೂಫ್ ಗಾಡಿ ಒಂಬತ್ತುವರೆ ಹತ್ತು ಲಕ್ಷದ ಮೇಲಿದೆ ಸರ್.
ಹೌದು.
ನಂಜುಂಡೇಶ್ವರ ಕಾರ್ಲಿಂಗ್ಸ್ ಅಲ್ಲಿ ಒಂಬತ್ತು ಲಕ್ಷ ಬೇಡ ಸರ್, ಎಂಟು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತೀನಿ. ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ಹತ್ತು ಏರ್ ಬ್ಯಾಗ್ ಬರೋ, ಸನ್ರೂಫ್ ಬರೋ ಅಂತ ಎಕ್ಸ್ ವಿ ತಗೊಂಡೋಗ್ಲಿ ಸರ್.
ಸರ್, ಪೋಲೋ ತುಂಬಾ ಜನ ಒಳ್ಳೆ ಹುಡುಕ್ತಾ ಇರ್ತಾರೆ ಸರ್, ಹುಚ್ಚರು ಹುಡುಕ್ತಂಗೆ.
ಸರ್, ಇದು ಬಂದು ಟೂ ತೌಸಂಡ್ ಫಿಫ್ಟೀನ್ ಮಾಡಲು ಸರ್. ಎಲ್ಲೂ ಹುಡ್ಕಂಗಿಲ್ಲ ಸರ್. ನಂಜುಂಡೇಶ್ವರ ಕಾರ್ಲಿಂಗ್ಸ್ ಬನ್ನಿ. ಬರೀ ಎಪ್ಪತ್ತು ಸಾವಿರ ಓಡಿದೆ. ಶೋರೂಮ್ ಹಿಸ್ಟ್ರಿ ಕೂಡ ತಗೊಂಡೆ ಆಮೇಲೆ ಬನ್ನಿ ನಮ್ಮ ಶೋರೂಮ್ಗೆ.
ಓಕೆ.
ಸೊ ಈ ಗಾಡಿ ನಾನು ಬರೀ ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತೀನಿ. ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ.
ಬರೀ ನಲವತ್ತೈದು ಸಾವಿರ ರೂಪಾಯಿಗೆ ಪೋಲೋ.
ನಲವತ್ತೈದು ಸಾವಿರಕ್ಕೆ ಎರಡ್ ಸಾವಿರದ ಹದಿನೈದು ಮಾಡಲು ಪೋಲೋ ಕೊಡ್ತಾ ಇದ್ದೀನಿ sir.
Okay sir. Sir, next ಒಂದು ಮಹೇಂದ್ರಲ್ಲಿ ಇದಿದೆ, ಸ್ಕಾರ್ಪಿಯೋ ಇದೆ.
ಸರ್, ಸ್ಕಾರ್ಪಿಯೋ ಬಂದು ಎಷ್ಟೇನು ಸರ್. ಇದು ಕೂಡ ಸರ್ ಚಾಲೆಂಜಿಂಗ್ ಪ್ರೈಸ್ ಸರ್.
ಹೇಳಿ ಸರ್ ಹಾಗಾದ್ರೆ.
ನೀವು ಒಂದಲ್ದಿರ ನಲವತ್ತು ಕಡೆ ಚೆಕ್ ಮಾಡಿದ್ರು ಪರವಾಗಿಲ್ಲ ಅನ್ಬೇಕು ಸರ್. ಹತ್ತು ಲಕ್ಷ ಇದ್ರೆ ಮಾತ್ರ.
ಹಾ.
ನಮ್ಮ ಶೋರೂಮ್ ಬಂದು ಎಂಟು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ತಗೊಂಡೋಗಿ ಸರ್.
ಎಂಟು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿಗೆ.
ತೊಂಬತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡಿ. ಟೂ ತೌಸಂಡ್ ಫಿಫ್ಟೀನ್ ಮಾಡಲು, ಅದರಲ್ಲೂ ಎಸ್ ಟೆನ್ ಗಾಡಿ ಕೊಡ್ತಾ ಇದ್ದೀನಿ. ಎಷ್ಟು ಎಸ್ ಫೋರ್, ಎಸ್ ಸಿಕ್ಸ್ ಏನು ಕೊಡ್ತಾ ಇಲ್ಲ, ಎಸ್ ಟೆನ್ ಕೊಡ್ತಾ ಇರೋದು, ತಗೊಂಡೋಗಿ sir.
Sir, grand I ten?
Sir, diesel ಗಾಡಿ sir, two thousand fifteen model ಗಾಡಿ ಸರ್.
ಹಾ.
ಮೂರ್ ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತೀನಿ ಸರ್.
ಸರ್, ಮೂರ್ ಲಕ್ಷ ತೊಂಬತ್ತೈದು ಸಾವಿರ ಅಷ್ಟೇನಾ ಇದು?
ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ಸರ್. ಅಷ್ಟೇ ಸರ್. ಡೀಸೆಲ್ ಇಪ್ಪತ್ತೆರಡು ಮೈಲೇಜ್ ಮೇಲ್ ಬರುತ್ತೆ.
ಓಕೆ.
ಆರಾಮ ತಗೊಂಡೋಗಿ ಕೇಳಿ. ಸೆಕೆಂಡ್ ಓನರ್, ಬರೇ ಎಪ್ಪತ್ತು ಸಾವಿರ ಓಡಿದೆ.
ಗಾಡಿ ಕೂಡ ನೋಡ್ತಿದ್ದೀರಾ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತೆ ನಿಮ್ಗೆಲ್ಲ ಜೆನ್ಯೂನ್ ವೆಹಿಕಲ್ ಇಲ್ಲೆಲ್ಲ ಸಿಗೋದು ಸರ್. ತುಂಬಾ ಜನ ಎರ್ಟಿಗಾ ಕೂಡ ಹುಡುಕ್ತಾ ಇರ್ತಾರೆ. ಮಾಡಲ್ ಸರ್ ಇದು?
ಸಾರ್, ಬಡವರು ಬಾದಾಮಿ ಅಲ್ವಾ ಸರ್ ಇದು, ಹುಡುಕ್ಲೇಬೇಕಲ್ವಾ ಸರ್? ಟೂ ತೌಸಂಡ್ ಟ್ವೆಲ್ ಮಾಡಲು, ಪೆಟ್ರೋಲ್ ವೇರಿಯಂಟ್ ಸರ್ ಇದು.
ಹೌದು, ಹೇಳಿ ಸರ್. ಹ್ಮ್.
ಬರೇ ಐದು ಲಕ್ಷ ಅರವತ್ತೈದು ಸಾವಿರ ಗಾಡಿ ಕೊಡ್ತೀನಿ. ಅರವತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ ಸಾಕು, ತಗೊಂಡು ಹೋಗ್ತಾ ಇರ್ಲಿ sir. A C, power steering, power window, touch screen system, reverse camera, brand new tyre, ಒಳ್ಳೆ ಲೆದರ್ ಇಂಟೀರಿಯರ್ಸ್, ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ sir.
ಅರವತ್ತೈದು ಸಾವಿರ ಅಷ್ಟೇ ಡೌನ್ ಪೇಮೆಂಟ್ ಇದಕ್ಕೆ ಸರ್. ಮತ್ತೊಂದು Hyundai I ten.
Sir, i ten sir, two thousand twelve model, ಬರೇ ಎರಡು ಲಕ್ಷ ಎಂಬತ್ತು ಸಾವಿರ ಗಾಡಿ ಕೊಡಕ್ ರೆಡಿ ಇದೀನಿ. ಎಂಬತ್ತು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ಗಾಡಿ ತಗೊಂಡು ಹೋಗ್ಲಿ.
ಎರಡು ಲಕ್ಷ ಲೋನೇ ಆಗುತ್ತೆ ಸರ್.
ಆಗ್ಬಿಡುತ್ತೆ ಸರ್.
ಮತ್ತೊಂದು ಇನೋವಾ.
ಸರ್, ಇನ್ನೋವಾ ಬಂದು ಟೂ ತೌಸಂಡ್ ಫಿಫ್ಟೀನ್ ಮಾಡಲು, ಬರೇ ಎಪ್ಪತ್ತೆರಡು ಸಾವಿರ ಓಡಿದೆ. ಎಲ್ ಬೇಕಾದ್ರೆ ಹಿಸ್ಟ್ರಿ ಚೆಕ್ ಮಾಡ್ಕೊಳ್ಳಿ Sir.
Okay sir.
ಹತ್ತು ಲಕ್ಷ ನಲವತ್ತೈದು ಸಾವಿರ ಗಾಡಿ ಕೊಡ್ತಿದ್ದೀನಿ. ಒಂದು ಲಕ್ಷ ಡೌನ್ ಪೇಮೆಂಟ್ ಕೊಡ್ಲಿ, ಪ್ರೊಫೈಲ್ ಚೆನ್ನಾಗಿರ್ಲಿ, ಖಂಡಿತ ಮಾಡ್ಕೊಡ್ತೀನಿ. ಏಟ್ ಸೀಟರ್ ಗಾಡಿ ಸರ್ ಇದು.
Eight seater vehicle sir. ಮತ್ತೊಂದು Celerio, maroon colour.
Sir, Celerio ಬಂದ್ಬಿಟ್ಟು two thousand seventeen model, Z X I, fully top end, A C, power steering, power window, air bag ಎಲ್ಲ ಬರುವಂತ ಗಾಡಿ.
Okay.
Sir, ಮೂರ್ ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತಾ ಇದೀನಿ ಸರ್. ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ಅದು ಕೊಡಕ್ಕಾಗಲ್ವಾ ಸರ್? ಪ್ರೊಫೈಲ್ ಚೆನ್ನಾಗಿ ಬನ್ನಿ, zero down payment sir.
Sir, zero down payment ಈ ಗಾಡಿ ಕೊಡ್ತಾ ಇದ್ದೀರಾ?
ಹೌದು ಸರ್, ಜೀರೋ ಡೌನ್ ಪೇಮೆಂಟ್ ಅಲ್ಲೇ ಕೊಟ್ಬಿಡ್ತೀವಿ ಸರ್.
ಓಕೆ, ಆಫರ್ ಮೇಲೆ ಆಫರ್ ಕೊಡ್ತಾ ಇದ್ದಾರೆ ನಿಮ್ಗೆ ನಂಜುಂಡೇಶ್ವರ car ಶೋರೂಮ್ ಅಲ್ಲಿ.
Sir, two thousand fourteen model, titanium plus sir ಇದು.
ಹಾ.
So A C, power steering, power window, air bag, back wiper, defogger, fog lamp, chrome handle, rear visor ಎಲ್ಲ ಬರುವಂತ ಗಾಡಿ.
ಓಕೆ.
ಸೊ ಬರೇ ನಾಲ್ಕು ಲಕ್ಷ ಎಂಬತ್ತು ಸಾವಿರ ಗಾಡಿ ಕೊಡ್ತೀನಿ.
ಹಾ.
ಸೊ ಬರೇ ಮೂವತ್ತು ಸಾವಿರ ಇಲ್ಲ ಎಂಬತ್ತು ಸಾವಿರ ಏನಾದ್ರು ತಗೊಂಬರ್ಲಿ, ಪ್ರೊಫೈಲ್ ಚೆನ್ನಾಗಿದ್ರೆ ಸಾಕು, ಲೋನ್ ಮಾಡಿ ಕೊಟ್ಬಿಡ್ತೀನಿ.
ಹಾ
ಇಪ್ಪತ್ತರಿಂದ ಇಪ್ಪತ್ತೆರಡು ಮೈಲೇಜ್ ಬರುತ್ತೆ sir.
Sir, same vehicle.
Sir, ಅದೇ ರೀತಿ ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್ ಗಾಡಿ ಸರ್. ಆರು ಕಾಲು ಲಕ್ಷ ಮಾರ್ಕೆಟಿಂಗ್ ಪ್ರೈಸ್ ಹೇಳ್ತಾ ಇರೋದು. ಆರು ಲಕ್ಷ ತಗೊಂಬರ್ಲಿ ಸರ್ ನಿಮ್ ಕಸ್ಟಮರ್.
ಹಾ.
ಸೊ ಇದಕ್ಕೂ ಅಷ್ಟೇ ಐವತ್ತು ಸಾವಿರದಿಂದ ಒಂದ್ ಲಕ್ಷ ಡೌನ್ ಪೇಮೆಂಟ್ ಅಷ್ಟೇ. ಪ್ರೊಫೈಲ್ ಚೆನ್ನಾಗಿದ್ರೆ ಖಂಡಿತ ಲೋನ್ ಮಾಡ್ಕೊಡ್ತೀನಿ.
ಓಕೆ, ಗಾಡಿ ಕೂಡ ತುಂಬಾ ಚೆನ್ನಾಗಿದೆ.
ತುಂಬಾ ನೀಟಾಗಿದೆ. ಡೀಸೆಲ್ ವೆಹಿಕಲ್, ಇಪ್ಪತ್ತೆರಡರಿಂದ ಇಪ್ಪತ್ತೈದು ಮೈಲೇಜ್ ಬರುತ್ತೆ. ಚೆಕ್ ಮಾಡ್ಬಿಟ್ಟು ತಗೊಳ್ಳಿ.
ಸರ್, ಮಹೇಂದ್ರಲ್ಲಿ ಒಂದು ಫ್ಯಾಮಿಲಿ ವೆಹಿಕಲ್ ಅಂತ ಹೇಳ್ಬೋದು ಸರ್, ಹೇಳಿ ಸರ್.
ಸರ್, ಫ್ಯಾಮಿಲಿ ವೆಹಿಕಲ್ ಅನ್ನೋದಕ್ಕಿಂತ ನಿಮ್ಗೆ ದುಡ್ಡು ಉಳಿಸೋದಕ್ಕೆ ಒಳ್ಳೆ ಗಾಡಿ ಅಂತಾನೆ ಹೇಳ್ಬೋದು ನನ್ನ ರೀತಿನಲ್ಲಿ.
ಹೌದು ಸರ್. ಹಾ
ಯಾಕೆಂದ್ರೆ ಎಂಟು ಜನ ಕೂತ್ಕೊಂಡು ಓಡಾಡ್ಬೋದು.
ಹಾ
ಇಪ್ಪತ್ತರಿಂದ ಇಪ್ಪತ್ತೆರಡು ಮೈಲೇಜ್ ಬರುತ್ತೆ. ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, ಟಿವಿ ನೋಡಿ, ಫ್ಯಾನ್ಸಿ ಅಲಾಯ್ ವೀಲ್ ಹಾಕಿದ್ದಾರೆ.
ಹಾ ಓಕೆ,
ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ. ಹೊಸ ಲೆದರ್ ಸೀಟ್ ಕವರ್ ಇದೆ, ಟೈರು ಚೆನ್ನಾಗಿದೆ.
ಹೌದು.
ಸೊ ಹೌದು ಸರ್, ಆರು ಲಕ್ಷ ಇಪ್ಪತ್ತೈದು ಸಾವಿರ ಗಾಡಿ ಕೊಡಕ್ ರೆಡಿ ಇದೀನಿ.
ಇಂಟೀರಿಯರ್ ಕೂಡ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ಹಾ.
ಎಪ್ಪತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ಆರಾಮ ತಗೊಂಡೋಗ್ಲಿ ಸರ್.
ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ ಸರ್?
ಸರ್, ನಿಮ್ ಚಾನಲ್ ಇಂದ ಬಂದ್ರೆ ಖಂಡಿತ ಸರ್, ಹಂಗೆ ಕಳ್ಸಲ್ಲ ಸರ್, ಮಾಡಿ ಕೊಟ್ಟೆ.
ಓಕೆ ಸರ್, ಮತ್ತೊಂದು vehicle blue colour.
Sir, blue colour S Cross sir. ಇವತ್ತು ಚೀಪ್ ಪ್ರೈಸ್ ಅಲ್ಲಿ ಡಿಸೈರ್ ಕೊಡ್ತೀನಿ ಅಂತಾರೆ ಸರ್. ಎಸ್ ಕ್ರಾಸ್ ಕೊಡ್ತೀನಿ ಸರ್. ಐದು ಲಕ್ಷ ನಲವತ್ತೈದು ಸಾವಿರಕ್ಕೆ ಸಿಂಗಲ್ ಓನರ್ ಆಲ್ಫಾ ಕೊಡ್ತೀನಿ ಸರ್.
ಓಕೆ
ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ಲಿ, ತಗೊಂಡೋಗ್ಲಿ ಸರ್.
ಓಕೆ, ನೋಡಿದ್ರಲ್ಲ ಇಷ್ಟು ವೆಹಿಕಲ್ ನಂಜುಂಡೇಶ್ವರ car ಶೋರೂಮ್ ಬನ್ನಿ, ನಿಜವಾಗ್ಲೂ ಖಂಡಿತ ಒಂದು ಫ್ಯಾಮಿಲಿ ವೆಹಿಕಲ್ ಖಂಡಿತ ಸಿಗತ್ತೆ. ನೋಡ್ತಾ ಇದ್ದೀರಾ, ಒಳ್- ಪ್ರತಿಯೊಂದು ವೆಹಿಕಲ್ ಕ್ಲಾಸಿಕ್ ಆಗಿ ಮೇಂಟೈನ್ ಮಾಡಿ ಮಾಡಿದ್ದಾರೆ. ನಿಜವಾಗ್ಲೂ ಇಲ್ಲಿ ನಿಮ್ಗೆ ಪ್ರತಿಯೊಂದು ವೆಹಿಕಲ್ ಜೆನ್ಯೂನ್ ಆಗಿ ಸಿಗತ್ತೆ.
ಇಲ್ಲಿ ಬನ್ನಿ ಸರ್.
ಬಲೇನೋ ವೈಟ್ ಕಲರ್.
ಇದು ಬಂದು ಟೂ ತೌಸಂಡ್ ಏಯ್ಟೀನ್ ಮಾಡಲು, ಸೆಕೆಂಡ್ ಓನರ್ ಗಾಡಿ, ಅದರಲ್ಲೂ with automatic alpha variant.
ಹಾ. Okay.
So ನೆನ್ನೆ ತಾನೇ ಬಂದಿದೆ, ಸ್ವಲ್ಪ ಗಲೀಜಾಗಿದೆ ಅಷ್ಟೇ ನೆನ್ನೆ.
ಹಾ, ಓಕೆ.
ಗಾಡಿ ಮಾತ್ರ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿದೆ. ಬರೀ ಎಪ್ಪತ್ತೆಂಟು ಸಾವಿರ ಗಾಡಿ ಓಡಿರೋ ಅಂತ ವಿತ್ ಆಟೋಮೆಟಿಕ್ ಗಾಡಿ ಸರ್. ಎಲ್ಲೂ ಕೊಡಲ್ಲ ಈ ಪ್ರೈಸ್ಗೆ. ನಾನು ಕೊಡ್ತಾರ ಪ್ರೈಸ್ಗೆ ಐದು ಲಕ್ಷ ಅರವತ್ತೈದು ಸಾವಿರಕ್ಕೆ ಈ ಗಾಡಿ ಕೊಡ್ತಾ ಇದೀನಿ.
ಹಾ.
ಅರವತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು. ಏಯ್ಟೀನ್ ಮಾಡಲು, Alpha automatic, fully top end, ಬರೀ ಎಂಬತ್ತು ಸಾವಿರ ಓಡಿರೋ ಗಾಡಿ ಕೊಡ್ತಾ ಇದೀನಿ. ವೀಕ್ಷಕರೇ, ಇಲ್ಲಿವರೆಗೂ ನಾವು ಪ್ರೈಸ್ ಲಿಸ್ಟ್ ಹೇಳಿದೀನಿ. ನೀವು ಒಂದಲ್ಲ ನಲ್ವತ್ತು ಕಡೆ ಚೆಕ್ ಮಾಡ್ಕೊಂಡು ಆರಾಮಾಗಿ ಬರ್ಬೋದು ನನ್ನ ಶೋರೂಮ್ಗೆ. ಒಳ್ಳೆ ಪ್ರೈಸ್ ಖಂಡಿತವಾಗಿ ಮಾಡಿ ಕೊಡ್ತೀನಿ.
ಐದು ಲಕ್ಷದ ಅರವತ್ತೈದು ಸಾವಿರ.
ಬರೀ ಐದು ಅರವತ್ತೈದು, ಅರವತ್ತೈದು ಸಾವಿರ ಡೌನ್ ಪೇಮೆಂಟ್ ಕೊಡ್ತಾ ಇದೀನಿ ಸರ್.
ಓಕೆ, ಆಟೋಮೆಟಿಕ್ ವೈಟ್ ಕಲರ್ ಅಲ್ಲಿ ಬಲೆನೋ ತುಂಬಾ ಜನ ಇಷ್ಟಪಡ್ತಾ ಇರ್ತೀರಾ.
ಅದರಲ್ಲೂ ಸೆಕೆಂಡ್ ಓನರ್ ಆಟೋಮೆಟಿಕ್ ಗಾಡಿ ಕೊಡ್ತಾರೆ ಸರ್.
ನಂಜುಂಡೇಶ್ವರ car ಶೋರೂಮ್ ಅಲ್ಲಿ ಇದೆ, ಖಂಡಿತ ವಿಸಿಟ್ ಮಾಡಿ. ಒಂದು ಎಲ್ಲ ವೆಹಿಕಲ್ ಇದೆ, ಯಾವ್ದು ಬೇಕಾದ್ರೂ ತಗೊಂಡೋಗ್ಬೋದು.
ವೆಹಿಕಲ್ ಕ್ವಿಡ್ ಅಲ್ಲ ಸರ್, ಕ್ವಿಡ್ ಕ್ಲೈಂಬರ್ ಕೊಡ್ತಾ ಇರೋದು. ಎರಡ್ ಸಾವಿರದ ಇಪ್ಪತ್ ಇಪ್ಪತ್ತನೇ ಮಾಡಲು, ಅಂದ್ರೆ ಟ್ವೆಂಟಿ ಟ್ವೆಂಟಿ ಮಾಡಲು.
Okay.
Single owner, ಮೂವತ್ತೆಂಟು ಸಾವಿರ ಓಡುವಂತ ಗಾಡಿ. ಗಾಡಿ ಮಾತ್ರ ಎಕ್ಸ್ಟ್ರಾ ಕ್ಲಾಸ್ ಆಗಿದೆ. A C, power steering, power window, air bag, back wiper, defogger, fog lamp, ಕಂಪ್ನಿಯಿಂದ alloy wheel ಕೂಡ ಕೊಡ್ತಾರೆ ಈ ಗಾಡಿನಲ್ಲಿ.
Okay.
So climber ಆಗಿರೋದ್ರಿಂದ ಡ್ಯೂಯಲ್ ಕಲರ್, ಒಳ್ಳೆ ಸೆಕ್ಸಿ ಕಲರ್ ಬರುತ್ತೆ ಗಾಡಿ ಮಾತ್ರ. ಹೇಳ್ಬೇಕಂದ್ರೆ ತುಂಬಾ ಅಂದ್ರೆ ತುಂಬಾ ನೀಟಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಪ್ರೈಸ್ ಬಂದ್ಬಿಟ್ಟು ಮೂರು ಲಕ್ಷ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತಾ ಇದೀವಿ. ಲೋನ್ ಆಪ್ಷನ್ ಅಂತ ಬಂದ್ರೆ ನಲವತ್ತೈದು ಸಾವಿರ ಡೌನ್ ಪೇಮೆಂಟ್ ಅಲ್ಲಿ, ಪ್ರೊಫೈಲ್ ಒಂದು ಚೆನ್ನಾಗಿರುತ್ತೆ ಅಲ್ಲಿ. ಆರಾಮಾಗಿ.
Automatic sir ಇದು?
ಅದ್ರಲ್ಲೂ ವಿತ್ ಆಟೋಮೆಟಿಕ್ ಗಾಡಿ ಸರ್. ಫ್ಯಾಮಿಲಿ ಎಲ್ಲ ಎಂಜಾಯ್ ಮಾಡುವಂತ ಗಾಡಿ.
Automatic vehicle.
ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ, ಇವತ್ತು ಟ್ರಾಫಿಕ್ ಹೇಗಿದೆ ಅಂತ ಬೆಂಗಳೂರಲ್ಲಿ ಎಲ್ಲರಿಗೂ ಗೊತ್ತು.
ಹೌದು.
ಅದರಲ್ಲೂ ಆಟೋಮೆಟಿಕ್ ಕ್ಲೈಂಬರು ಒಳ್ಳೆ ಆಫರ್ ಅಲ್ಲಿ ಕೊಡ್ತಾ ಇದೀರಿ. ಬರೇ ಮೂರು ಲಕ್ಷ ತೊಂಬತ್ತೈದು ಸಾವಿರ. ಅದು ಎಲ್ಲಿ ಬರ್ಬೇಕಂದ್ರೆ ನಂಜುಂಡೇಶ್ವರ ಕಾರ್ ಲಿಂಕ್ಸ್ ಬಂದ್ರೆ ಸಾಕು, ಆರಾಮ ತಗೊಂಡು ಹೋಗ್ತಾ ಇರ್ಬೋದು ಸರ್.
ನಲವತ್ತೈದು ಸಾವಿರ ಅಷ್ಟೇ ಡೌನ್ ಪೇಮೆಂಟ್ ಇದಕ್ಕೆ.